నేటి ఆరాధనలో ಇಂದಿನ ಆರಾಧನೆಯಲ್ಲಿ ಪ್ರಭು ಯೇಸು ಕ್ರೀಸ್ತರೇಕ ಪಾತ್ರ ಏಟಿ ಕರ್ತನಾದ ಯೇಸು ಕ್ರಿಸ್ತನ ಪಾತ್ರ ಏನು ನೇಡು ಕ್ರೀಸ್ತ ಪ್ರಭು ಯಾವ ಇಂದು ಕರ್ತನಾದ ಯೇಸು ಕ್ರಿಸ್ತನು ಅವರು ಏನಾಗಿದ್ದಾರೆ ಕಾಬಟ್ಟಿ ನೇಡು ಕ್ರಿಸ್ತ ಪ್ರಭು ಪ್ರಧಾನ ಯಾಜಕೋ ಕರ್ತನಾದ ಯೇಸು ಕ್ರಿಸ್ತನವರು ಇಂದು ಮಹಾಯಾಜಕನಾಗಿದ್ದಾನೆ ಅಬ್ರಿಹಳ್ಳಿಗೆ ರಾಸಿನ ಪತ್ರಿಕಾ ನಾಲ್ಕು ಅಧ್ಯಾಯ ಪದ ನಾಲ್ಕು ವಚನ ಕೆಲವರ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ನಮ್ಗೆ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ ಆಕಾಶ ಮಂಡಲ ಮುಖಂಡವಿಳ್ಳಿನ ದೇವರ ಕುಮಾರ

కనుక మనము కనిక సమయోచితమైన సహాయం కొరకు కృపు పొందినట్లు ధైర్యంతో కృపాసనము తగ్గుచేరదము ఆదు నాకు కరుణ ఆతన దయ సమయోచిత సహాయము నమే దొరవ ಧೈರ್ಯದಿಂದ ಕೃಪಾಸನದ ಮುಂದೆ ಬರೋಣ ನೇಡು ಕ್ರೀಸ್ತ ಪ್ರಭು ಮನೆಗೆ ಪ್ರಧಾನ ಯಾಜಕರು ಆದ್ದರಿಂದ ಇವತ್ತು ಕರ್ತನಾದ ಯೇಸು ಕ್ರಿಸ್ತನವರು ನಮಗೆ ಮಹಾಯಾಜಕನಾಗಿದ್ದಾನೆ ಮಹಾನಯಾಜ್ತಾ ಕ್ರಿಸ್ತ ಪ್ರಭು ತಂಡಿ ಕುಳಿಪಾರ್ಶ್ವನು ಮಹಾಯಾಜಕನಾಗಿರ್ತಕ್ಕಂಥ ಕರ್ತನಾದ ಯೇಸು ಕ್ರಿಸ್ತನವರು ತಂದೆಯ ಬಲಭಾಗದಲ್ಲಿ ಕೂತ್ಕೊಂಡಿದ್ದಾರೆ ಐದ ಅಧ್ಯಾಯ ಜೂಸಿನ ಐದನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಪ್ರತಿ ಪ್ರಧಾನ ಯಾಜಕಡು ಮನುಷ್ಯನೋ ನುಡಿ ಆರ್ಪರ್ಚ ಪ್ರತಿಯೊಬ್ಬ ಮಹಾಯಾಜಕನು ಮನುಷ್ಯನೊಳಗಿಂದ ಆರಿಸಲ್ಪಟ್ಟವನಾಗಿದ್ದು ಇದು ಅಸಲು ಪ್ರಧಾನ

ಅವನು ಜ್ಞಾನವಿಲ್ಲದವರನ್ನು ಮಾರ್ಗ ತಪ್ಪಿ ನಡೆಯುವವರನ್ನು ತಾಳ್ಮೆಯಿಂದ ಸಹಿಸಿಕೊಳ್ಳುವುದಕ್ಕೆ ಶಕ್ತನಾಗಿರುವನು ಅದೇ ಪ್ರಕಾರ ಅದೇ ರೀತಿಯಾಗಿ ಪ್ರಭು ಕ್ರಿಸ್ತವರ ಪ್ರಧಾನ ಯಾಜಕತ್ವನ ಕುರಿತು ಮಾತನಾಡುತ್ತಾ ಕರ್ತನಾದ ಯೇಸು ಕ್ರಿಸ್ತನ ಒಂದು ಮಹಾಯಾಜಕತ್ವವನ್ನು ಕುರಿತು ಆಲೋಚನೆ ಮಾಡುವ ಐನ ವಚನಾಯಿ ಐನ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ ಬರೆಯಲ್ಪಟ್ಟಿದ್ದ ಕ್ರಿಸ್ತು ಕೂಡ ಪ್ರಧಾನ ಯಾಜಕುಟಕ್ಕೂ ತನ್ನು ತಾನೇ ಮಹಿಮರಲೇದು ಗಾನಿ ಹಾಗೆ ಕ್ರಿಸ್ತನು ಸಹ ತನ್ನನ್ನು ಗಣಪಡಿಸಿಕೊಂಡು ತನ್ನನ್ನು ತಾನೇ ಮಹಾಯಾಜಕನನ್ನಾಗಿ ಮಾಡಿಕೊಳ್ಳಲಿಲ್ಲ ಅಂದ್ರೆ ಮನುಷ್ಯರು ಜಾತ ಯಾರ್ ಪರಚ ಪ್ರಭು ಯೇಸು అందరే కర్తనాథ యేసుకృష్ణను మనుష్య ఏర్పడిసంత మహాయాజకనల్లా అన్ను తాను మహింపరచుకున్నవాడు కాడు అల్లను తాను మహిమపడుచుకున్నంతాతనల్లా తాను తానే మహింపరచుకొనలేదు గాని నీవు నా కుమారుడు నేడు నిన్ను కని ఉన్నారని ఆయనతో చెప్పిన వాడు ఆయన మహింపరచాను అంటే దేవుని చేత ಮಹಿಂಪರ್ಚ ಬಣ್ಣವಾಡು ಈ ಪ್ರಧಾನ ಯಾಜಕರು ನನಗೆ ನೀನು ಮೊದಲು ನಾನೇ ಇವತ್ತು ಪಡೆದಿದ್ದೇನೆ ಎಂದು ಹೇಳಿದ ಆತನ ಈ ಗೌರವವನ್ನು ಆತನಿಗೆ ಕೊಟ್ಟನು ಅಂತ ಹೇಳ್ತಾನೆ ಆರ ವಚನ ಮನೆ ಕಿಲಾವರಾಯ ಬಡಿದ್ವಿ ವಚನದಲ್ಲಿ ನಮಗೆ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ ಮಿಲ್ಕಿ ಸದಕು ಯಂಜನ ನಿರಂತರವೂ ಯಾಜಕಡು ವಯ್ಯ ನಾವು ಸದಾಕಾಲ ಮಿಲ್ಕಿ ತರಹದ ಯಾಜಕನು ಎಂದು ಹೇಳುತ್ತಾನೆ ವಚನ ವಚನಲ್ಲೂ ಒಂಬತ್ತು ಮತ್ತು ಹತ್ತನೇ ವಚನದಲ್ಲಿ ಅರಿವಾಯನ ಸಂಪೂರ್ಣ ಸಿದ್ಧಿ ಪಂದಿನವಾಡ ಇದಲ್ಲದೆ ಆತನು ಸಿದ್ಧಿಗೆ ಬಂದು ಇದ ಅಪ್ಪಟಿ ಯಾಜಕತ್ವವು ಸಂಪೂರ್ಣ ಸಿದ್ಧಿ ಹೊಂದಲೇದು ಅಂದಿನ ಯಾಜಕತ್ವ ಸಂಪೂರ್ಣ ಸಿದ್ಧಿ ಹೊಂದಲಿಲ್ಲ ಅದು ಅಪ್ಪಟಿ ಬಲಿಗಳು ಸಂಪೂರ್ಣ ಸಿದ್ಧಿ ಪಂದಲೇ ಅದು ಅಂದಿನ ಆ ಬಲಿಗಳು ಸಂಪೂರ್ಣ ಸಿದ್ಧಿಯನ್ನು ಹೊಂದಿರಲಿಲ್ಲ ನೇಟಿ ಪ್ರಧಾನ ಯೋಜಕರೇನೆ ಆದ್ರೆ ಇಂದಿನ ಮಹಾಯಾಜಕನಾಗಿರ್ತಕ್ಕಂಥ ಯೇಸು ಕ್ರಿಸ್ತನು ಸಂಪೂರ್ಣ ಸಿದ್ಧಿ ಪಂದಿನವಾಡಿ ಆತನು ಸಂಪೂರ್ಣವಾಗಿ ಸಿದ್ಧಿಗೆ ಬಂದವನಾಗಿ ಎಲ್ಕಿ ಸದಕ ಕ್ರಮಮನೋಚ್ೇರಿನ ಪ್ರಧಾನ ಯಾಜಕರು ದೇವರಿ ಚಾತಪ್ಪ ನಾವು ಬಡಿ ತರಹದ ಮಹಾಯಾಜಕನ ಎನಿಸಿಕೊಂಡವನಾಗಿ ನಿಮಗೆ ತಲೆಗೆ ವಿಧೇಯರಾಗಿರುವಲ್ರಿಗೂ ನಿರಂತರವಾದರಿಕೆ ನಿತ್ಯ ರಕ್ಷಣಕ್ಕೂ ಕಾರ ಕೂಡ ಏನು ತಲೆಗೆ ವಿಧೇಯರಾಗಿರುವವರೆಲ್ಲರಿಗೂ ನಿರಂತರವಾದ ರಕ್ಷಣೆಗೆ ಕಾರಣನಾದನು ಮನಲ್ಲ ಬಟ್ಟಿ ಆಯ್ನ ಏರ್ಪಾಟ್ ಅವಲೇದು ಅಂದ್ರೆ ನಮ್ಮನ್ನು ಕುರಿತಾಗಿ ನಮ್ಮಿಂದಾಗಿ ಆತನ ಏರ್ಪಾಡಾಗ್ಲಿಲ್ಲ ಆಯನ ಬಟ್ಟಿ ಮನ ಏರ್ಪಾಟ್ ಚೇಯಬಡ್ಡ ಆತನ ಇಂದಾಗಿ ನಾವು ಏರ್ಪಡಿಸಲ್ಪಟ್ಟಿದ್ದೇವೆ ಪ್ರಧಾನ ಯಾಜಕತ್ವ ಆಯ್ನ ಸಂಪಾದಿಸಿಕೊಂಡು ಅಂದ್ರೆ ಪ್ರಧಾನ ಮಹಾಯಾಜಕತ್ವವನ್ನ ಆತನು ಸಂಪಾದಿಸಿಕೊಂಡಿದ್ದಾನೆ ಮನಲ್ಲಿ ಯೋಗ್ಯಲಿಗೆ ಜೇಸಾಡು ನಮ್ಮನ್ನ ಯೋಗ್ಯರನ್ನಾಗಿ ಮಾಡಿದ್ದಾನೆ ರಾಜ ಯಾಜಕ ಸಮೂಹುದು ನಮ್ಮನ್ನ ರಾಜವಂಶಸ್ಥರಾದ ಯಾಜಕರನ್ನಾಗಿ ಮಾಡಿದ್ದಾನೆ ಜನ ಸುತ್ತೈನ ಪ್ರಜಲ್ಗೇ ಪರಿಶುದ್ಧವಾದಂತಹ ಜನಾಂಗವಾಗಿ ಮೀಸಲಾದಂತ ಜನಾಂಗವನ್ನಾಗಿ ನಮ್ಮನ್ನು ಏರ್ಪಡಿಸಿಕೊಂಡಿದ್ದಾನೆ ಪ್ರಧಾನ ಯಾಜಕರು ಯಾವ ఇవత్తు మహాయజకను యారు యేసుక్రీస్తునవరు ఈ సభ యాజక సమూహము యాజకులు పరిశుద్ధ జనాంగము దేవుని సొత్తు ప్రజలు పరిశుద్ధ జనాంగ జనాంగ దేవుని సొత్తు దేవర స్వకీయ ప్రజ నేటి మన ఆరాధనలో ప్రభు యేసు పాత్ర ఏంటి ఇవత్ నమ్మ ఆరాధన కర్తన యేసుక్రీస్త పాత్ర ఏను మనతో పాటు నమ్మొట్ ఆయన కూడా ఆతను కూడా ఆరాధిస్తారో ఆరాధిస్తు ఆరాధనలో మనతో పాటు ప్రభు కూడా ఉన్నారు ఆరాధన కర్తనాథ యేసుక్రీస్తు కూడా ఇద్దా అబ్రిల్ రాసిన పత్రిక రెండో అధ్యాయము పదకొండు పన్నెండు వచనాలను మనకి ఎవరాయపడింది ఇబ్రి పడతా పత్రిక రెండో అధ్యాయము పదకొండు పన్నెండు వచనాలలో ఎరే అధ్యాయ హచన పరిశుద్ధ పరచువారికి పరిశుద్ధ పరచబడవారికి అందరికీ ఒక్కటే మౌనం యాకంద్ర పవిత్ర మాడని పవిత్ర రెల్గూ ఒక్క పరిశుద్ధ పరచువారు యేసుక్రీస్తు పవిత్ర కర్తనూ పరిశుద్ధ పరచి నీతివంతులుగా తీర్చాడు పవిత్ర రంగువరెల్ నమ్మన నీతివంతి నిర్ణయించా పరిశుద్ధ పరచబడిన క్రీస్తుకు పరిశుద్ధ పడసల్పట్ట యేసుక్రీస్త పరిశుద్ధ పరచబడేటువంటి మనకు పరిశుద్ధ పరిశరిశుద్ధ రాగి నమలికూ కూడా అందరికి ఒకటే మూలం ఎల్గూ కూడా మూల ఒలమైంది పరిశుద్ధ పరిచేటువంటి వారికి పడే వారికి అందరికీ ఒకే మూలం యాకంద్ర పవిత్ర మాడవాతనిగూ పవిత్ర తండ్రి ఒ ఈ హేతువు చేత ఈ కారణ వారిని అంటే పరిశుద్ధ పరచబడే వారిని సహోదరు అని పిలవడానికి ಪರಿಶುದ್ಧ ಪರಿಚಯ ಪರಿಶುದ್ಧ ಪರಿಚಯ ಯೇಸು ಕ್ರಿಸ್ತು ಸಿಗ್ಬಾಡ ಈ ಕಾರಣದಿಂದ ಪವಿತ್ರ ಮಾಡುವ ಪವಿತ್ರರಾಗುವವರನ್ನು ಸಹೋದರರೆನ್ನುವುದಕ್ಕೆ ನಾಚಿಕೆ ಪಡದೆ ಸಿಗ್ಬಾಡಕ ನಾಚಿಕೆ ಪಡದೆ ಮಾತಾಡ್ತನಾ ನೀ ನಾಮಮನು ಈಗ ದೇವರೊಟ್ಟಿಗೆ ಮಾತಾಡ್ತಾ ಇದ್ದೇನೆ ನಿನ್ನ ನಾಮ ಮಹಿಮೆಯನ್ನು ಆ ಸಹೋದರಕ್ಕೂ ಪ್ರಚುರ ಪರಿತನು ನನ್ನ ಸಹೋದರರಿಗೆ ತಿಳಿಸ್ತೇನೆ ಸಮಾಜವು ಮಧ್ಯ ಸಭಾ ಮಧ್ಯದಲ್ಲಿ ಪುಟ್ನೋಟ್ನ ಸಂಗಮ ಮಜ್ಜ ಅಲ್ಲಿ ಪುಟ್ನೋಟ್ ಅಲ್ಲಿ ಸಭೆಯ ಮಧ್ಯದಲ್ಲಿ ಅಂತ ಹೇಳ್ತಾರೆ ಈ ಕೀರ್ತಿ ಗಾರ ಮುಚೇತನು ನಿನಗೆ ಸ್ತುತಿ ಪದಗಳನ್ನು ಹಾಡುವೆನು ಎಂತಲೂ ಸಮಾಜ ಕೀರ್ತನೆ ಕೀರ್ತಿ ಗಾನೋ ಸಭಾ ಮಧ್ಯದಲ್ಲಿ ನಿನಗೆ ಸ್ತುತಿ ಪದಗಳನ್ನು ಹಾಡ್ತೇನೆ ಯಾವ ಗಾನಸಿ ಯಾರು ಆಡುವಂತದ್ದು ನನ್ನ ತೋ ಪಾಟು ಸ್ತುತಿ ಪ್ರಭು ಅನ್ನೋಡು ನಮ್ಮೊಟ್ಟಿಗೆ ಸ್ತುತಿ ಪದಗಳ ಯಜ್ಞವನ್ನು ಸಮರ್ಪಿಸುವುದಕ್ಕೆ ಕರ್ತನದ ಸಮಾಜ ಸಂಗಮ ಸಂಘಮ ಸಭಾ ಮಧ್ಯದಲ್ಲಿ ಅಂತಂದ್ರೆ ಸಭೆಯ ಮಧ್ಯದಲ್ಲಿ ಕೀರ್ತಿನಿ ದೇವರ ಯಾಕೆ ಕೀರ್ತಿನಿ ದೇವರ ಒಂದು ಕೀರ್ತಿ ಅಲ್ಲ ಸಂಗಮನ ಸಭೆಯಲ್ಲಿ ಇದು ಕೂಡ ಏನ್ ಮಾಡ್ತೇನೆ ಇದನು ಗಾನ ಮಾಡ್ತೇನೆ ಪದಗಳನ್ನು ಹಾಡ್ತೇನೆ ಪ್ರಭು ಏನು ಕ್ರೀಸ್ತು ಇವತ್ತು ಕರ್ತನದ ಯೇಸು ಕ್ರಿಸ್ತನವರು ಹಣ ಪಾಟು ನಮ್ಮೊಟ್ಟಿಗೆ ಸೇರಿ ಪ್ರಭು ಬಲ್ಲ ಅನ್ನ ಈಗ ಕರ್ತನ ಭೋಜನದ ಮೇಜು ಅಲ್ವಾ ಪ್ರಭು ಬಲ್ಲ ಅಂಟೆ ಪ್ರಭು ಯಾಕ ಭೋಜನ ಬಲ್ಲ ಅಂದ್ರೆ ಕರ್ತನ ಭೋಜನದ ಮೇಜು ಅಂತಂದ್ರೆ ಕರ್ತನ ಭೋಜನದ ಮೇಜು ಅದು ಯಾವ್ದೋ ಯಾರ್ದ ಮೇಜು ಪ್ರಭು ಯೇಸು ಕೃಷ್ಣ ಅವ್ರದ್ದು ಪ್ರಭು ಕೂಡ ಅದರಲ್ಲಿ ಕರ್ತನಾದ ಯೇಸು ಕೃಷ್ಣ ಅವರು ಕೂಡ ಇದಾರ ಲೋಕ ಸ್ವಾರ್ಥ ಇರವೇ ರೆಡ್ ಅಧ್ಯಾಯ ಅಧ್ಯಾಯ ವಚನ ಭೋಜನ ಅಂದ್ರೆ ನನ್ನ ರಾಜ್ಯದಲ್ಲಿ ನನ್ನ ರಾಜ್ಯದ ಭೋಜನದ ಮೇಜಿನಲ್ಲಿ ಅಂತ ಹೇಳ್ತಾನೆ ಲೋಕ ಇರವೇ ಲೋಕ ಇಪ್ಪತ್ತೆರಡು ಇಪ್ಪತ್ತೆಂಟು ನಿಲ್ಚಿ ಎನ್ನವಾರ್ ನೀವು ನನ್ನ ಕಷ್ಟಗಳಲ್ಲಿ ನನ್ನ ಸಂಗಡ ಎಡೆಬಿಡದೆ ಇದ್ದವರು ನೀವೇ ಅನುಕಾನ ತಂಡ್ರಿ ನಾಕು ರಾಜ್ಯವನ್ನು ನೇಮಿಸಿನಟ್ಗ ಆದ್ದರಿಂದ ನನ್ನ ತಂದೆಯು ನನಗೆ ರಾಜ್ಯವನ್ನು ನೇಮಿಸಿದ ಪ್ರಕಾರ ಆ ರಾಜ್ಯಮೋ ನಾ ಬಲ್ಲ ಯಾ ಅನ್ನಪಾನಮ್ಚುಕೊನಿ ನಾನು ನಿಮಗೂ ನೇಮಿಸುತ್ತೇನೆ ನನ್ನ ರಾಜ್ಯದಲ್ಲಿ ನೀವು ನನ್ನ ಮೇಜಿನ ಮೇಲೆ ಊಟ ಮಾಡುವರಿ ಪ್ರಭು ಬಲ್ಲ ಪ್ರಭು ಲೇಡ ಈಗ ಕರ್ತನ ಭೋಜನದ ಮೇಜಿನಲ್ಲಿ ಅಲ್ಲಿ ಕರ್ತನಾದ ಎಸ್ಪೆಟ್ ಇಲ್ವಾ ಪ್ರಭು ಬಲಲು ಪ್ರಭು ತ ಕರ್ತನ ಮೇಜಿನಲ್ಲಿ ಕರ್ತನ ಸಹವಾಸ ನಮಗೆ ಇರಲ್ವಾ ಅದೇ ಪ್ರಭು ಬಲ ಸಹವಾಸಂಗ ಅದು ಕರ್ತನ ಮೇಜಿನಲ್ಲಿರುವಂತಹ ಒಂದು ಸಹವಾಸ ಅದು ನಮ್ ಸಹವಾಸ ಅಲ್ವಾ ಅದು ನೇಟ ಪ್ರಭು ಪ್ರಾಡ ಇವತ್ತು ಆರಾಧನೆ ಯೇಸು ಕ್ರಿಸ್ತನ್ ಇದಾನ ಪ್ರಭು ಉಡು ಯೇಸು ಅರ್ಪಣೆ ದೇವನಿಗೆ ತೀಸ್ಕೆತಾಡು ನಾವು ಅರ್ಪಿಸುವಂತಹ ಅರ್ಪಣೆಗಳನ್ನ ಯಜ್ಞಗಳನ್ನ ದೇವರಿಗೆ ತಗೊಂಡು ಹೋಗ್ತಾನೆ ಇದು ಪ್ರಾರ್ಥನೆ ದೇವನಿಗೆ ನಾವು ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಕ್ರೀಸ್ತ ಪ್ರಭು ದ್ವಾರಾ ಜಾಸ್ತ ಯೇಸು ಕ್ರಿಸ್ತನ ಮುಖಾಂತರ ಮಾಡ್ತಾ ಇದ್ದೀವಿ ಇದು ಮನ ನಾವು ಕೀರ್ತನಾ ಕೀರ್ತಿ ಕೀರ್ತಿಸೋಣ ನಾವು ಕೀರ್ತಿಯನ್ನ ಸಲ್ಲస్తೇವೆ ಕೀರ್ತಿಸುತ್ತೇವೆ ನಾವು ಸ್ತುತಿಸೋಣ ನಾವು ಕೀರ್ತನೆಗಳನ್ನು ಹಾಡುತ್ತೇವೆ ಸ್ತುತಿಗಳನ್ನು ಸಲ್ಲಿಸುತ್ತೇವೆ ಕೊಲೊಸಿಯ ಗ್ರಾಸಿನ ಪತ್ರಿಕ 3ನೇ ಅಧ್ಯಾಯ 17ನೇ ವಚನದಲ್ಲಿ ಕೊಲೊಸಿಯ ಪತ್ರಿಕ 3ನೇ ಅಧ್ಯಾಯ 17ನೇ ವಚನದಲ್ಲಿ ಮಾರಿಯೋ ಮಾತು చేತಗಾನಿ ಕ್ರೀ ಚೇತಗಾನಿ ಮಾತಿ ಏನು ಚೇಸಿನೋ ಪ್ರಭುವైన ಯೇಸುಕ್ರಿಸ್ತನ ಮೂಲಕ ತಂದರೇನ ದೇವనికి ಕೃತಜ್ಞತಾ ಸ್ತುತಿಗಳನ್ನ ಸಲ್ಲೀಂಚು ನೀವು ನುಡಿಯಿಂದ ಆಗಲಿ ನಡೆಯಿಂದ ಆಗಲಿ ಏನು ಮಾಡಿದರೂ ಅದೆಲ್ಲವನ್ನೂ ಕರ್ತನಾದ ಯೇಸುವಿನ ಹೆಸರಿನಲ್ಲಿಯೇ ಮಾಡ್ರಿ ಆತನ ಮೂಲಕ ತಂದೆಯಾದ ದೇವರಿಗೆ ಕೃತಜ್ಞತಾ ಸ್ತುತಿಯನ್ನು ಸಲ್ಲಿಸಿರಿ ವಚನಗಳು ಹದ್ನಾರ ವಚನದಲ್ಲಿ ಸಂಗೀತು ಕೀರ್ತನ ತೋನೋ ಆತ್ಮ ಬುದ್ಧಿ ಪದ್ಯಮಹುದು ಕೀರ್ತನಗಳಿಂದಲೂ ಸಂಗೀತಗಳಿಂದಲೂ ಆತ್ಮ ಸಂಬಂಧವಾದ ಹಾಡುಗಳಿಂದಲೂ ನೀವು ಹೃದಯಗಳಲ್ಲಿ ದೇವರಿಗೆ ಗಾನ ಮಾಡ್ರಿ ನೀ ಹುರದೇವರೋ ದೇವನು ಗುರ್ಚಿ ಗಾನಮ ಚು ಸಮಸ್ತ ವಿಧಾನ ಜ್ಞಾನಮೋ ಕ್ರೀಸ್ತವಾಕ್ಯ ಮೀನು ಸಮೃದ್ಧಿಗಾರಿಡಿ ಕ್ರಿಸ್ತನ ಉಪದೇಶದಲ್ಲಿ ನೀವು ನೆಲೆಗೊಳ್ಳ್ರಿ ಕರ್ತನ ಕೃಪೆಯನ್ನು ನೆನೆಸಿಕೊಳ್ಳೋರಾಗಿರಿ ನೀವೊಬ್ರಿಗೊಬ್ರು ಉಪದೇಶ ಮಾಡಿಕೊಳ್ಳ್ರಿ ಪ್ರಭು ದ್ವಾರ ದೇವ ಯೇಸುಕ್ರಿಸ್ತನ ಮುಖಾಂತರ ತಂದೆಯಾದ ದೇವರನ್ನೇವರಿಗೆ ವಿಜ್ಞಾಪನೆ ಯೇಸುಕ್ರಿಸ್ತನ ಮುಖಾಂತರ ದೇವರಿಗೆ ವಿಜ್ಞಾಪನೆಗಳನ್ನ ನಾವು ಮಾಡ್ತೇವೆ ಭೂತೋಪಾಟ ಪ್ರಭು ಬಲಲ ಪಾಲ್ಗೊಂಡ್ರು ಕರ್ತನೊಂದಿಗೆ ಕರ್ತನ ಭೋಜನದಲ್ಲಿ ನಾವು ಪಾಲ್ಗೊಳ್ತೇವೆ ನನ್ನ ಜ್ಞಾಪಕಿ ಜಾಡನ್ ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಇದರಲ್ಲಿ ನೀವು ಪಾಲ್ ತೆಗೆದುಕೊಳ್ಳ್ರಿ ಅಂತ ಹೇಳ್ತಾ ಇದ್ದಾರೆ ಮಾದರಿ ಪತ್ರಿಕಾ ಪದಕೊಂಡ ಅಧ್ಯಾಯ ಜೀವಿಸಿದು ಕೊರಿಂಥದವರಿಗೆ ಬರೆದ ಮೊದಲ ಪತ್ರಿಕೆ 11ನೇ ಅಧ್ಯಾಯದಲ್ಲಿ ನೋಡುವಾಗ ఇరవై మూడవ వచ్చిన నుండి ಇಪ್ಪತ್ ಮೂರನೇ ವಚನದಿಂದ ಇದು ಮೊಟ್ಟ ಇರವೇ ನಾಲ್ಕು ವಚನಲ್ಲೋ ನನ್ನ ಜ್ಞಾಪಕ ಮುಚ್ಚ ದೀನಿ ದೀನಣಿ ಚೇಡನ್ ಇಪ್ಪತ್ನಾಲ್ಕನೇ ವಚನದಲ್ಲಿ ಇದು ನಿಮಗೋಸ್ಕರವಾಗಿರುವ ನನ್ನ ದೇಹ ನನ್ನನ್ನು ವಚನದಲ್ಲಿ ಮಳ್ಳಿ ಚವರ ನನ್ನ ಜ್ಞಾಪಕ ಮುಚ್ಚ ಕೈ ದೀನಿಣಿ ಚೇಡಿನ ಇಪ್ಪತ್ತೈದನೇ ವಚನದ ಕೊನೆ ಭಾಗದಲ್ಲಿ ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಪಾನ ಮಾಡಿರಿ ಎಂದನು ಯಾರ ವಚನಲ್ಲೋ ಒಂಬತ್ತಾರನೇ ವಚನದಲ್ಲಿ ಪ್ರಭು ವಚ್ಚುವರಕ್ಕೂ ಆಯ್ನ ಮರಣವನ್ನು ಪ್ರಚುರಿಚಿದ್ರು ನೀವು ಈ ರೊಟ್ಟಿಯನ್ನು

ವೀಟ್ನಿ ದೇವನಿಗೆ ಸಮರ್ಪಿಸಿದ ಪ್ರಭು ನೇಡ ನೀನು ಯಾ ರಾಜಂಶಸ್ಥನಾದ ಯಾಜಕನಾಗಿ ನೀನು ಅರ್ಪಿಸುವಂತಹ ಅರ್ಪಣೆಗಳನ್ನ ದೇವರಿಗೆ ಸಲ್ಲಿಸುವಂತಹ ಯೇಸು ಕ್ರಿಸ್ತನಲ್ಲಿ ಆಯನ ನೇಡು ಪ್ರಧಾನ ದೇವರಿಗೆ ವಿಜ್ಞಾಪನೆ ಕೊಡೋದು ಆತನು ಇವತ್ತು ಮಹಾಯಾಜಕನಾಗಿ ನಮ್ಮ ಪರವಾಗಿ ತಂದೆಯಾದ ದೇವರಿಗೆ ವಿಜ್ಞಾಪನೆಗಳನ್ನ ಮನವಿಗಳನ್ನ ಸಲ್ಲಿಸುವುದಕ್ಕೆ ಆತನಿದ್ದಾನೆ ಅದಿ ಇದು ನೇಟಿ ಕ್ರೀಸ್ತ ಪ್ರಭು ಯಾ ಪಾತ್ರ ಆರಾಧನಲು ಇದು ಇಂದಿನ ಆರಾಧನೆಯಲ್ಲಿ ಕರ್ತನಾದ ಯೇಸು ಕ್ರಿಸ್ತನ ಪಾತ್ರ